ನಗುವ ಮೊಗದ ಹಿಂದೆ ತುಂಬ ನೋವಿರುತ್ತೆ ಎಂಬುದು ಹಳೆಯ ಮಾತು. ಆದರೆ ನಗುವ ಮೊಗದ ಹಿಂದೆ ವಿಕೃತ ಮನಸ್ಸು ಅಡಗಿರುತ್ತೆ ಎಂಬುದು ವಾಸ್ತವದ ಮಾತು. ಕೆಲವರು ಮುಖಪುಟದ ಪೋಸ್ಟ್ಗಳಿಗೆ ಕಮೆಂಟ್ ಮಾಡೋದ್ರಲ್ಲೇ ಅರ್ಧ ಜೀವನ ಕಳೆದು ಬಿಡ್ತಾರೆ. ಇನ್ನರ್ಧ ಜೀವನ ಮೊಬೈಲ್ ಚಾರ್ಜ್ ಮಾಡುವುದರಲ್ಲಿ ಕಳೆದಿರ್ತಾರೆ. ಆ ಸಮಯದಲ್ಲಿ ಅವರ ದೈನಂದಿನ ಚಟುವಟಿಕೆಗಳನ್ನು ಮುಗಿಸ್ಕೊಂಡು ಬಿಡ್ತಾರೆ. ನಿಮ್ಮ ಆತ್ಮೀಯರಿಗೆ ನೀವು ಆದ್ಯತೆಯಾಗಿರಬೇಕೇ ಹೊರತು ಆಯ್ಕೆಯಾಗಿರಬಾರದು. ಯಾಕೆಂದರೆ ಆಯ್ಕೆ ಅಂತಾದಾಗ ನಿಮಗೆ ಆ ಸ್ನೇಹದಲ್ಲಿ ಆದ್ಯತೆ ಇರೋದಿಲ್ಲ. ಅಲ್ಲಿ ಕೇವಲ ನೀವು ಉಸಿರಾಡುವ ಶವವಾಗಿರ್ತೀರಿ. ಯಾರಿಗೆ ತಮ್ಮ ಜ್ಞಾನದ ಬಗ್ಗೆ ಅಹಂಕಾರವಿರುತ್ತೋ ಅದೇ ಅಹಂಕಾರದಿಂದ ಅವರ ಅವನತಿಯೂ ಆಗುತ್ತೆ. ಮನಸ್ಸು ಸ್ಮಶಾನವಿದ್ದಂತೆ ಭಗ್ನ ಪ್ರೇಮಿಗಳಿಗೆ. ಯಾಕೆಂದರೆ ಅಲ್ಲಿ ಈಡೇರದ ಬಹು ಕನಸುಗಳು ಶವವಾಗಿ ಬಿದ್ದಿವೆ. ಮನಸ್ಸು ದೇವಾಲಯದಂತೆ ಪ್ರೀತಿಸುವ ಮನಸ್ಸುಗಳಿಗೆ. ಯಾಕೆಂದರೆ ಅಲ್ಲಿ ಈಡೇರುವ ಬಹು ಕನಸುಗಳು ಜೀವಂತವಾಗಿವೆ.